ಅಧ್ಯಕ್ಷತೆ ವಹಿಸಿಕೊಂಡು
ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಏನ್ ಅಪೇಕ್ಷೆ ಮಾಡ್ತದ ಅಂತಂದ್ರೆ, ಸಮಾಜದ ಹಿತವನ್ನು ಕಾಪಾಡುವಂತ ಸಾಹಿತ್ಯ ಕೃತಿಗಳು ಬರಬೇಕು, ಸಾಹಿತ್ಯ ಕೃತಿ ರಚನೆಗಳಾಗಬೇಕು. ಸಮಾಜವನ್ನು ಒಡೆಯುವಂತ ಸಂಘ ವಿಘಟನೆ ಮಾಡುವಂತ ಸಾಹಿತ್ಯ ಕೃತಿಗಳು ಬೇಕಾಗಿಲ್ಲ. ಈ ನೆಲದ ಸೊಗಡನ್ನ, ಈ ನೆಲದ ಅಂದಚಂದವನ್ನ, ಈ ನೆಲದ ಕಲೆಯನ್ನ, ಈ ನೆಲದ ರಂಗಕಲೆಯನ್ನ, ಯಾವುದೇ ಒಂದು ಸಾಹಿತ್ಯವನ್ನ ಮತ್ತು ಆಳವಾಗಿ ಬೇರಿರ್ತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಾಕಷ್ಟು ಸಾಹಿತ್ಯ ಇದೆ. ಅದಕ್ಕೆಲ್ಲ ಮೂಲ ಸಂಸ್ಕೃತ ಅಂತ ಹೇಳ್ತಾರೆ. ಆ ಸಂಸ್ಕೃತದಿಂದ ಎಲ್ಲ ಭಾಷೆಗಳು ಹುಟ್ಟುಕೊಂಡು ಅಂತ ಹೇಳ್ತಾರೆ. ಸಂಸ್ಕೃತ ಮೂಲ ಬೇರು, ತಾಯಿ ಬೇರು ಅಂತ ಹೇಳ್ತೀವಿ. ಎಲ್ಲ ಭಾಷೆಗಳ ತಾಯಿ ಸಂಸ್ಕೃತ ಮತ್ತು ಅತಿ ಪುರಾತನವಾದಂಥ ಭಾಷೆ ಸಂಸ್ಕೃತ ಅಂತ ಹೇಳ್ತೀವಿ. ಆದ್ರೆ ಇವತ್ತಿನ ಒಂದು ಫ್ಯಾಷನ್ ಜಗತ್ತಿನಲ್ಲಿ, ಆಧುನಿಕ ಜಗತ್ತಿನಲ್ಲಿ ಬಂಡಾಯ ಅನ್ನೋ ಎದ್ಬಿಟ್ಟದೆ. ಅವ್ರನ್ನೇ ಯಾಕೆ ಮುಂದ್ ಮಾಡ್ಬೇಕು, ಇವ್ರನ್ನೇ ಯಾಕೆ ಮಾಡ್ಬೇಕು, ಸಂಸ್ಕೃತನೇ ಯಾಕೆ ನಾವು ಓದ್ಬೇಕು ಅನ್ನೋರು ವಿಚಾರದಲ್ಲಿ ಇರ್ತಾರೆ. ಆದ್ರೆ ನನಗನ್ಸೋ ಮಟ್ಟಿಗೆ ಯಾವುದೇ ಭಾರತೀಯ ಭಾಷೆಗಳನ್ನ ಸಂಸ್ಕೃತದಿಂದ ಬೇರ್ಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಭಾಷೆಗಳಲ್ಲಿ ಕೆಲವೊಂದು ಶಬ್ದಗಳು ಸಂಸ್ಕೃತ ಬಗ್ಗೆ ಹೊಕ್ಕಿದಾವೆ, ಅದನ್ನ ಬಿಟ್ಟು ಬೇರೆ ಭಾಷೆಗಳೆಲ್ಲ. ನಾವ್ ಯಾಕೆ ಸಂಸ್ಕೃತವನ್ನು ಟೀಕಾ ಮಾಡ್ತೀವಿ ನಮಗೆ ಅರ್ಥ ಆಗ್ತಾ ಇಲ್ಲ. ಇದು ನೆಲದ ಭಾಷೆ, ಇದು ಇಲ್ಲೇ ಹುಟ್ಟಿರ್ತಕ್ಕಂಥ ಭಾಷೆ. ಆದ್ರೂ ನಾವು ಅದನ್ನ ಕೆಲವು ಜನ ಟೀಕಾ ಮಾಡ್ತಾರೆ, ಅದು ಬೇಡ. ನಮ್ಮ ಭಾ ಇದು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಒಂದು ಮೂಲ ಉದ್ದೇಶಪ್ಪ ಅಂತಂದ್ರೆ,
ಜಿಲ್ಲಾ ಘಟಕದ ಉಪಾಧ್ಯಕ್ಷರಂತ ನಮ್ಮ ವೀರೇಶ್ ಹೊರದಶೆಟ್ಟಿ ಅವರೇ, ಹಾಗೂ ನಮ್ಮ ಸಾಹಿತ್ಯ ನಟ ಚಂದ್ರಪ್ಪ ತಳವಾರ್ ಅವರೇ, ಹಾಗೂ ಹೆಗ್ಗಿ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದು ಅಂದರೆ ನಮ್ಮ ಕಿಶನ್ ರಾವ್ ಕುಲಕರ್ಣಿ ಲೇಖಕರು. ಅದೇ ರೀತಿಯಾಗಿ ಈ ಒಂದು ಶಕ್ತಿ ಕೇಂದ್ರ ಅಂತ ಹೇಳ್ಬೋದು. ಗಿತ್ತೂರಿಗೆ ಅವರು ವಾಸ ಮಾಡಿದಂಥ ಈ ಸ್ಥಳ ಒಂದು ಶಕ್ತಿ ಕೇಂದ್ರ. ಯಾಕಂದರೆ ನನಗನ್ಸುತ್ತೆ ಬಹುಶಃ ನಿಜವಾಗ್ಲೂ ಅವರು ಗಿತ್ತೂರಿಗೆ ಅವರು ಈ ಒಂದು ನಿಸರ್ಗ ಅಥವಾ ಒಂದು ಸಂಗೀತ ಶಾಲೆ ಮಾಡ್ಲಿಕ್ಕಂದ್ರೆ ಒಂದು ರಂಗಕಲೆ, ಒಂದು ಸಂಗೀತ ಕಲೆ, ಒಂದು ಸಾಹಿತ್ಯ ಕಲೆ ಬಹುಶಃ ಈ ಸರ್ ನಶಿಸಿ ಹೋಗ್ತಿತ್ತಂತ ನಂಗೆ ಒಂದು ಅಭಿಪ್ರಾಯ. ಯಾಕಂದ್ರೆ ಈ ಒಂದು ಕೇಂದ್ರದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಕಿಶನ್ ರಾವ್ ಕುಲಕರ್ಣಿ ಅವರು ಸಕ್ಸಸ್ ಆಗುತ್ತಂತ. ಹಾಗೆ ಈ ಒಂದು ಈ ಒಂದು ಕೇಂದ್ರವನ್ನು ಕೊಟ್ಟಂತ ನಮ್ಮ
ಹತ್ತೊಂಬತ್ತು ನೂರ ಎಂಬತ್ತೆಂಟರ ನಾ ಪೇಪರ್ ಏಜೆಂಟ್ ಇದ್ದೆ. ಮೂರು ರೂಪಾಯಿಗೊಂದು ಕಸ್ತೂರಿ, ಮೂರು ರೂಪಾಯಿಗೊಂದು ಮಯೂರ, ಮೂರು ರೂಪಾಯಿಗೊಂದು ತರಂಗ, ಮೂರು ರೂಪಾಯಿಗೊಂದು ಸುಧಾ. ಅವಾಗ ಓದೋರ್ ಕಣ್ಣು ಸಂಖ್ಯೆ ಭಾಳ ಇತ್ತು, ಆದ್ರೂ ಉಳಿತಿದ್ದು ಭಾಳ. ಎಪ್ಪತ್ತು ಎಂಬತ್ತು ಸುಧಾ ತರಿಸ್ತಿದ್ವಿ ನಾವು. ನಲವತ್ತು ಮಯೂರ, ಇಪ್ಪತ್ತೆಂಟು ಕಸ್ತೂರಿ, ಪೊಲೀಸ್ ನ್ಯೂಸ್, ದಿಕ್ಸೂಚಿ, ಪ್ರಪಂಚ, ಮಂಗಳ, ಲಂಕೇಶ. ಹುಟ್ಟು ಪತ್ರಿಕೆ ಕೊಡೋ ನಾ ಒಬ್ಬನ ಅನ್ಸದಾಗ. ಈಗ ಹತ್ತು ಮಂದಿ ಕೊಡ್ತಾರ, ಪೇಪರ್ ಸರಿ ಮುಟ್ಟುಗಳ ಅಂತಾರ. ಮುಂಜಾನೆ ಏಳಕ್ಕೆ ಪೇಪರ್ ಕೊಡಕತ್ತಿದ್ರೆ ಸಂಜೆ ಮುಂದೆ ಐದು ತನಕ ಪೇಪರ್ ಕೊಡ್ತಿದ್ದೆ. ಇಂಥ ಅನಂತ ಇರ್ಬೇಕು, ಎಲ್ಲ ಮರ್ತು ಬಿಡ್ತಾವ.
ಜೊತೆಗೆ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ವಿವಿಧ ಆಯಾಮಗಳಲ್ಲಿ ಏನು, ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಶಾಲೆಯಲ್ಲಿ ಮೌ ಮೌಲ್ಯ ಶಿಕ್ಷಣ, ನೈತಿಕ ಶಿಕ್ಷಣ ಬರುತ್ತೆ. ಆ ನಿಟ್ಟಿನೊಳಗೆ ಇವು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಕಾರ್ಯೋನ್ಮುಖ ಆಗಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಒಳ್ಳೆಯ ಸೂಚನೆ ಕೊಟ್ಟರು. ಜೊತೆಗೆ ಕಿಶನ್ ರಾವ್ ಕುಲಕರ್ಣಿ ಅವರನ್ನು ವಾಸ್ತವಿಕ ಅತ್ಯಂತ ಸಮೀಪದಿಂದ ನೋಡಿದಂಥವ್ರು ಅವರು. ಕೇವಲ ಅಕ್ಷರ ಬಾಂಧವ್ಯ ಉಳಿದಿಲ್ಲ ಅವ್ರಿಗೆ, ಈಗ ಸ್ನೇಹ ಬಾಂಧವ್ಯ, ಕುಟುಂಬದ ಬಾಂಧವ್ಯ, ಆ, ಜಾತಿ ಮತ ಪಂಥವನ್ನೇ ತೊಳೆದು ಇವತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ನಾವೆಲ್ಲ ಸೇರಿವಿ. ಅದನ್ನು ಪ್ರೀತಿಪೂರ್ವಕ ಒಂದು ಕಾರ್ಯಕ್ರಮಕ್ಕೆ ಚಂದ ಮಾತಾಡಿರ್ತಕ್ಕಂಥ ಬಸವರಾಜ ನಮ್ಮ ಚನ್ವಾಲ್ ಸರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ,
ಮಲಯಾಳಿ ಮಲಯಾಳಿ
ಆ ಮಲ್ಲಯ್ಯರು ಮಾತಾಡ್ತಾರಲ್ಲ, ಆ ಆಶೀರ್ವಚನ.
ಏ ನಮ್ದಿಲ್ರಿ.
ಆಶೀರ್ವಚನ.
ಇವತ್ತು ಒಂದು ಪುಣ್ಯಕ್ಷೇತ್ರನ ಅಂತ ನಾವು ಅನ್ಕೋತೇವೆ. ಯಾಕಂದ್ರೆ ಟಿ ವಿ ಧುತ್ತರಗಿ ಸರು ಮತ್ತು ಮಲ್ಲಯ್ಯ ಕೋಮಾರಿ ಸರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಫೋಟೋಗಳನ್ನು ನೋಡಿದರೆ ನಮ್ಮ ಮನಸ್ಸಿಗೆ ಆನಂದ ಅನ್ನಿಸ್ತದೆ. ಯಾಕಂದ್ರೆ ಅಂಥ ಸಾಧನೆ ಮಾಡಿದ ಕ್ಷೇತ್ರ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇಲ್ಲಿದೆ. ಸೊ ಈ ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸಿದ ವೀರೇಶ್ ಬಂಗಾರ ಶೆಟ್ಟರ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರು, ಭಾರತೀಯ ಸಾಹಿತ್ಯ ಪರಿಷತ್ತು ಮತ್ತು ನಮ್ಮ ಆ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಕಿಶನ್ ರಾವ್ ಕುಲಕರ್ಣಿ ಅವರೇ, ಸಾಹಿತಿಗಳೇ, ಅದೇ ರೀತಿ ಆ, ನಾಗರಾಜ್ ಪಟ್ಟಣಶೆಟ್ಟರ್ ಅವರೇ, ಆ, ಉಪಾಧ್ಯಕ್ಷರೇ, ಆ, ಇಲ್ಲಿ ನೆರೆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಆ, ಬಹಳ ಸಂತೋಷ ಆಯಿತು ಇವತ್ತೆ. ಯಾಕಂದ್ರೆ ಆ, ಒಬ್ಬ ಲೇಖಕ ತನ್ನ ಮನದಾಳದ ಮಾತನ್ನ ಈ ಸಮಾರಂಭದಲ್ಲಿ ಒಂದು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ್ದು ಅದೆಲ್ಲ ಹೃದಯಾಂತರದಿಂದ ಹೊರಗೆ ಬರ್ತಾ ಇದೆ. ಅನ್ನದಾನಿ, ಅಕ್ಷರದಾನಿ ಅನ್ನೋ ವಿಷಯಗಳು ಬಹಳ ಚೆನ್ನಾಗಿ ಅವರು ಹೇಳಿದ್ರು. ಅಂದ್ರೆ ಭಾವಪೂರ್ಣವಾಗಿ ಅದಕ್ಕೆ ಹೇಳಿದ್ರು, ಅವ್ರು ಹೆಂಗ ಅವರು ತಮಗೆ ಕೊಟ್ಟರು ಅಂತೇಳಿ. ಅದಕ್ಕೆ ನಾವು.
ಇಷ್ಟೊಂದು ಹಂಸಾಗರದಾಗ ಇಷ್ಟು ಸ್ಪೆಷಲ್ ಅದ. ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಹನುಮಸಾಗರ ವಿಶೇಷವಾಗಿ ಕಾಣಿಸ್ತಕ್ಕಂಥ ಒಂದು ಸ್ಥಳ.
ಏನು ಮಾತಾಡಕ್ಕೆ ಏ ಬೇಡ.
ಬೆಳವಣಿಗೆಗೆ ಸಾಹಿತ್ಯ ಇರಲಿ, ಸಂಸ್ಕೃತಿ ಇರಲಿ, ರಂಗ ಇರಲಿ, ಒಂದು ಏನಾದ್ರೂ ಹಿನ್ನೆಲೆ ಇದ್ದಾಗ ಆ ವ್ಯಕ್ತಿ ಬೆಳಿಲಿಕ್ಕೆ ಸಾಧ್ಯ. ಹಾಗೆ ಎಂದೂ ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ. ಏನಾದ್ರೂ ಒಂದು ಶಕ್ತಿ ಬೇಕೇ ಬೇಕು. ಏನಂತಂದ್ರೆ ನಮ್ಮ ಸಾಹಿತ್ಯ ಪ್ರಾಪಂಚಿಕ ಬದುಕಿಗೆ, ವಾಸ್ತವಿಕ ಚೌಕಟ್ಟಿನ ಬದುಕಿಗೆ ಸಮೀಪ ಇರ್ತಕ್ಕಂಥ ಸಾಹಿತ್ಯ ಇದ್ರೆ ಬಹುದಿವಸದವರೆಗೆ ಬಾಳ್ತಕ್ಕಂಥ ಸಾಹಿತ್ಯ.
ಪ್ರತಿಬಿಂಬಿಸುವಂಥ ಜೊತೆಗೆ ನಶಿಸ್ತಾ ಹೋಗ್ತಾ ಇರುವಂಥ ಭಾರತೀಯ ಸಂಸ್ಕೃತಿಯನ್ನು ಮೇಲಕ್ಕೆ ತರುವಂಥ ಕೆಲಸವನ್ನು ಮತ್ತು ಪಾಶ್ಚಿಮಾತ್ಯರ ಒಂದು ಪ್ರಭಾವಕ್ಕೊಳಪಟ್ಟು ಏನು ಭಾರತೀಯ ಒಂದು ಸಂಸ್ಕೃತಿ ಮತ್ತೊಂದು ಸಾಹಿತ್ಯ ಜಗತ್ತಿಗೆ ಮೂಲವಾದಂಥ ಸಾಹಿತ್ಯ ಕೊಟ್ಟಂಥವರೇ ಭಾರತೀಯರು. ಆ ಒಂದು ಭಾರತೀಯ ಸಾಹಿತ್ಯ ಎಲ್ಲಿ ಆ ಒಂದು ಪರಕೀಯರ ಒಂದು ದಾಳಿಗೆ ತುತ್ತಾಗಿ ಸಾಕಷ್ಟು ನಮ್ಮ ಒಂದು ಸಂಸ್ಕೃತಿ ಹಾಳಾಗಿ ನಮ್ಮ ಒಂದು ದೇಶದ ಒಂದು ಯುವ ಪೀಳಿಗೆಗೆ ಭಾರತದ ಒಂದು ದಿವ್ಯ ಪರಂಪರೆಯನ್ನು ಮರುಕಳಿಸ್ಬೇಕು ಅನ್ನೋದಕ್ಕೆ ಭಾರತದ ಸಂಸ್ಕೃತಿಯನ್ನು ಸಾಹಿತ್ಯದ ಮೂಲಕನೇ ನಮ್ಮ ಒಂದು ಆ, ಭಾರತದ ಪರಂಪರೆ ಹೇಳ್ಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಭಾರತೀಯ ಸಂಸ್ ಸಾಹಿತ್ಯ ಪರಿಷತ್ ಅಂತ ತಿಳ್ಕೊಂಡು ಭಾರತದ ಒಂದು ನವದೆಹಲಿಯಲ್ಲಿ ಇದು ಸ್ಥಾಪನೆ ಆದಂಥದ್ದು.
ಭಾರತೀಯ ಸಂಸ್ಕೃತಿ.
ಕನ್ನಡ ಸಾಹಿತ್ಯ ಪರಿಷತ್.